ಪೆಟ್ರೋಲ್ ಬಂಕ್ನಲ್ಲೇ ಚಿಲ್ಲರೆ ಜಗಳ, ಪರಸ್ಪರ ಬಡಿದಾಟ. ಮರಳಿ ಚಿಲ್ಲರೆ ಕೊಡುವ ವಿಚಾರದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಯುವಕರು ವಾಗ್ವಾದ ನಡೆಸಿ ಪರಸ್ಪರ ಬಡಿದಾಡಿಕೊಂಡ ಘಟನೆ ಗದಗ ತಾಲೂಕಿನ ಹರ್ತಿ ಬಳಿ ಪೆಟ್ರೋಲ್ ಬಂಕ್ನಲ್ಲಿ ಜರುಗಿದೆ. ಪೆಟ್ರೋಲ್ ಬಂಕ್ ಸಿಬ್ಬಂದಿಗಳು ಆದ ಮಹಾಂತೇಶ ಹೊನ್ನಪ್ಪನವರ್ ಮತ್ತು ರವಿ ಬಂಡಿವಡ್ಡರ್ ಎಂಬುವರಿಗೆ ಹರ್ತಿ ಗ್ರಾಮದ ಹಲವು ಯುವಕರು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಓರ್ವ ಗ್ರಾಹಕರು ತನ್ನ ಬೈಕಿಗೆ 100 ರೂಪಾಯಿ ಕೊಟ್ಟು 50 ರೂಪಾಯಿ ಪೆಟ್ರೋಲ್ ಹಾಕಿಸಿದ್ದಾನೆ. ಇನ್ನುಳಿದ 50 ರೂಪಾಯಿ ಕೊಡಲು ಚೇಂಜ್ ಇಲ್ಲದಕ್ಕೆ ತಡ ಮಾಡಿದ ಬಂಕ್ ಸಿಬ್ಬಂದಿಗಳ ಮೇಲೆ ಸ್ಥಳೀಯ ಯುವಕರು ಹಲ್ಲೆ ಮಾಡಿದ್ದಾರೆ. ಗದಗ ಗ್ರಾಮೀಣ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ಚಂದ್ರಶೇಖರ್ ಸೋಮಣ್ಣವರ.